ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಸ್ನೇಹಿತರೆ, ಪ್ರತಿದಿನ ಮುಂಜಾನೆಯ ಸಮಯದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮಾಡಬೇಕಾದಂತಹ 4 ಕಾರ್ಯಗಳಿವೆ. ಆ 4 ಕಾರ್ಯಗಳನ್ನು ಮಾಡಿದರೆ ಆತ ಸಜ್ಜನರ ಸಾಲಿನಲ್ಲಿ ಒಳಪಡುವವನು ಎಂದು ಇಮಾಮರುಗಳು ಹೇಳಿದ್ದಾರೆ. ಮಾತ್ರವಲ್ಲ, ಆ 4 ಕಾರ್ಯಗಳನ್ನು ಒಬ್ಬ ಮಾಡಿದರೆ ಅಂದಿನ ಆ ದಿನದ ಬದುಕು ಸುಖಕರವಾಗಿರುತ್ತದೆ. ಮಾತ್ರವಲ್ಲ, ನೆಮ್ಮದಿಯ ವಾತಾವರಣ ಮನೆಯಲ್ಲೂ ಮನೆಯ ಹೊರಗಡೆಯೂ ಕೂಡ ಉಂಟಾಗುತ್ತದೆ ಎಂದು ಇಮಾಮರುಗಳು ಹೇಳಿದ್ದಾರೆ. ಆ ಪೈಕಿ ಒಂದನೆಯದ್ದು ಅವ್ವಲುಹ ಅದಾಉ ಮಾ ಫರಲಲ್ಲಾಹು ಅಲೈಹಿ. ಒಂದನೇ ಕಾರ್ಯ, ಅಲ್ಲಾಹನು ಕಡ್ಡಾಯವಾಗಿ ಮಾಡಿದ ಎಲ್ಲ ಕರ್ಮಗಳನ್ನು ನಾನು ಈ ದಿನ ಮಾಡುತ್ತೇನೆಂದು ಪ್ರತಿಯೊಬ್ಬನೂ ಕೂಡ ನಿಯತ್ ಮಾಡಬೇಕು. ಅಲ್ಲಾಹನು ಕಡ್ಡಾಯ ಮಾಡಿದ ಎಲ್ಲ ಕಾರ್ಯಕ್ರಮ, ಅದು ನಮಾಜ್ ಆಗಿರ್ಬೋದು, ಇನ್ನಿತರ ಕರ್ಮಗಳಾಗಿರ್ಬೋದು. 5 ವಕ್ತಿನ ನಮಾಜ್, ಈ ದಿನ ಒಂದೇ ಒಂದು ನಮಾಜ್ ಕೂಡ ನಾನು ಕಲಾ ಮಾಡುವುದಿಲ್ಲ, ಸಂಪೂರ್ಣವಾಗಿ ಸಮಯದೊಳಗೆಯೇ ನಮಾಜ್ ಮಾಡುತ್ತೇನೆಂದು ನಿಯತ್ ಮಾಡಬೇಕು. ಇನ್ನು ರಮಲಾನ್ ತಿಂಗಳಲ್ಲಾದರೆ ಬೆಳಿಗ್ಗೆಯಿಂದ ಮಗ್ರಿಬ್ ತನಕ ಉಪವಾಸ ಹಿಡಿದು ಆ ಉಪವಾಸದ ಪವಿತ್ರತೆಗೆ ತೊಡಕು ಉಂಟು ಮಾಡುವ ಯಾವ ಕಾರ್ಯವನ್ನು ನಾನು ಇವತ್ತು ಮಾಡುವುದಿಲ್ಲ ಎಂಬ ನಿಯತ್ ಬೇಕು. ಈ ದಿನ ನನ್ನ ತಂದೆ ತಾಯಿಗೆ ಒಳಿತನ್ನು ಮಾತ್ರ ಮಾಡುತ್ತೇನೆ, ಅವರಿಗೆ ನೋವುಂಟು ಮಾಡುವ ಯಾವ ಕಾರ್ಯವನ್ನು ನಾವು ಮಾಡುವುದಿಲ್ಲ ಎಂಬ ಸಂಕಲ್ಪ ಕೂಡ ಬೇಕು. ಟೋಟಲಿಯಾಗಿ ಹೇಳುವುದಾದರೆ, ಈ ದಿನದಂದು ನನಗೆ ಕಡ್ಡಾಯವಾದ ಎಲ್ಲ ಕರ್ಮಗಳನ್ನು ನಾನು ಮಾಡುತ್ತೇನೆಂಬ ನಿಯತ್ತು ಮಾಡಬೇಕಾಗಿದ್ದು ಅನಿವಾರ್ಯವಾಗಿದೆ. ಇದು ಮುಂಜಾನೆ ಸಮಯದಲ್ಲಿ ನಾವು ಪ್ರತಿಯೊಬ್ಬರೂ ಮಾಡಬೇಕಾದ ಒಂದನೇ ನಿಯತ್ ಇದಾಗಿದೆ. ಇನ್ನು ಎರಡನೇ ಕಾರ್ಯವನ್ನು ನೋಡುವುದಾದರೆ, ವಸಾನಿಹ ಇಜಿತಿನಾಬು ಮಾ ನವಾಹಿಹಿ, ಅಲ್ಲಾಹನು ನಿಷಿದ್ಧಗೊಳಿಸಿದ ಎಲ್ಲ ಕಾರ್ಯಗಳಿಂದಲೂ ಈ ದಿನ ದೂರ ನಿಲ್ಲುತ್ತೇನೆಂದು ಮುಂಜಾನೆಯೇ ನಿಯತ್ ಮಾಡಬೇಕಾಗಿದೆ. ಮದ್ಯಪಾನವಾಗಿರಬಹುದು, ಜೂಜಾಟ, ಅನೈತಿಕತೆ, ಬಡ್ಡಿ ವ್ಯವಹಾರ, ಬೆಟ್ಟಿಂಗ್, ಸುಳ್ಳು ಹೇಳುವಿಕೆ, ಪರದೂಷಣೆ, ಪರನಿಂದನೆ, ಅಪಹಾಸ್ಯ, ಫಿತ್ನ, ಫಸಾದ್, ವಂಚನೆ, ದ್ರೋಹ, ಇನ್ನಿತರರಿಗೆ ತೊಂದರೆ ನೀಡುವುದು ಇನ್ನಿತ್ಯಾದಿಯಾದ ಎಲ್ಲ ಹರಾಮಾದ ಕಾರ್ಯಗಳಿಂದಲೂ ನಾನು ದೂರ ನಿಲ್ಲುತ್ತೇನೆಂದ ನಿಯತ್ ಮಾಡಬೇಕುವುದು ಅನಿವಾರ್ಯವಾಗಿದೆ. ಇದು ಮುಂಜಾನೆಯ ವೇಳೆ ಮಾಡಬೇಕಾದ ಎರಡನೇ ನಿಯತ್ತಾಗಿದೆ. ಇನ್ನು ಮೂರನೇ ನಿಯತ್ತಿನ ಕುರಿತು ಹೇಳುವುದಾದರೆ, ವಸಾಲಿಸುಹ ಇನ್ಸಾಫು ಮಂಕಾನ ಬೈನಹು ವಬೈನಹು ಮುಆಮಲ, ನಾನು ಇಂದು ವ್ಯವಹಾರ ಮಾಡುವ ಎಲ್ಲ ಜನರೊಂದಿಗೆ ನೀತಿಯುತವಾಗಿ ವರ್ತಿಸುತ್ತೇನೆಂಬ ನಿಯತ್. ಯಾರಿಗೂ ವಂಚನೆ ಮಾಡುವುದಿಲ್ಲ, ಯಾರಿಗೂ ಅನ್ಯಾಯ ಮಾಡುವುದಿಲ್ಲ ಎಂಬ ದೃಢ ಸಂಕಲ್ಪವನ್ನು ಮಾಡಬೇಕಾಗಿದೆ. ಬಿಸಿನೆಸ್ನಲ್ಲಿ ಪಾರ್ಟ್ನರ್ಸ್ ಇದ್ದರೆ ಅವರಿಗೆ ವಂಚನೆ ಮಾಡುವುದಿಲ್ಲ. ಕಸ್ಟಮರ್ಗಳೊಂದಿಗೂ, ಕೆಲಸ ಮಾಡುವ ಕಡೆ ಇರುವ ಎಲ್ಲ ಜನರೊಂದಿಗೂ, ಮೇಲಾಧಿಕಾರಿಗಳೊಂದಿಗೂ, ಲೇಬರ್ಸ್ಗಳೊಂದಿಗೂ, ಕಾರ್ಮಿಕರ ಜೊತೆಯಲ್ಲೂ ಕೂಡ, ಯಾರೆಲ್ಲ ಜೊತೆ ನಾನು ಕೆಲಸ ಮಾಡುತ್ತೇನೆ ಅವರ ಜೊತೆಯೂ ಕೂಡ ನನ್ನ ಮಾತಿನಲ್ಲೂ ವರ್ತನೆಯಲ್ಲೂ ನೀತಿಯುತವಾಗಿ ನಾನು ಬದುಕುತ್ತೇನೆ, ಯಾರಿಗೂ ನೋವುಂಟು ಮಾಡುವುದಿಲ್ಲ, ಯಾರಿಗೂ ಅನ್ಯಾಯ ಮಾಡುವುದಿಲ್ಲ ಎಂಬ ನಿಯತ್ ಒಬ್ಬನು ಮುಂಜಾನೆ ಮಾಡಬೇಕಾಗಿದೆ. ಇನ್ನು ನಾಲ್ಕನೇ ಕಾರ್ಯ, ವರ್ರಾಬಿഉ ಇಸ್ಲಾಹು ಮಾ ಬೈನಹು ವಬೈನ ಖುಸಮಾಇಹಿ, ತನ್ನೊಂದಿಗೆ ವೈರತ್ವ ಹೊಂದಿದವರ ಜೊತೆ ಹೊಂದಾಣಿಕೆಯಿಂದ ಬದುಕುತ್ತೇನೆಂಬ ನಿಯತ್ತು ಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಅವನದ್ದೇ ಆದ ಕ್ಷೇತ್ರಗಳಲ್ಲಿ ಶತ್ರುಗಳಿರಬಹುದು.
ಅವನ ಉನ್ನತಿ ಕಂಡು ಸಹಿಸಲು ಸಾಧ್ಯವಾಗದೆ ಏನೇನೋ ಅಪಪ್ರಚಾರ ಮಾಡುವವರು, ಸುಳ್ಳಾರೋಪ ಮಾಡುವವರು, ಕಟ್ಟು ಕತೆ ಕೇಳುವವರು, ಸಾಗುವ ದಾರಿಯಲ್ಲಿ ಅಡ್ಡಿ ಮಾಡುತ್ತಾ ಇರುವ ಹಲವು ಶತ್ರುಗಳಿರಬಹುದು. ಆದರೆ ಅಂತಹ ಶತ್ರುಗಳೊಂದಿಗೆ ಈ ದಿನ ನಾನು ವೈರತ್ವ ತೋರಿಸುವುದಿಲ್ಲ ಎಂಬ ನಿಯತ್ ಮುಂಜಾನೆಯೇ ಮಾಡಬೇಕಾಗಿದೆ. ನಾವು ಈ ರೀತಿ ಮಾಡುವುದಾದರೆ ಆ ದಿನದಂದು ನಮಗೆ ಯಾವ ತೊಂದರೆಯೂ ಉಂಟಾಗುವುದಿಲ್ಲ. ಸಂತೋಷದಿಂದ ಕೂಡಿದ ಬದುಕು ನಮಗೆ ಲಭಿಸುತ್ತದೆ. ಮಾತ್ರವಲ್ಲ, ವ್ಯಕ್ತಿ ಪ್ರತಿದಿನ ಈ ರೀತಿ ಮುಂಜಾನೆಯ ಸಮಯದಲ್ಲಿ 4 ನಿಯತ್ತುಗಳನ್ನು ಮಾಡುವುದಾದರೆ ಅವನು ಅಲ್ಲಾಹನ ಸಂಪ್ರೀತಿಯನ್ನು ಪಡೆದಂತಹ ಸಜ್ಜನರ ಸಾಲಿನಲ್ಲಿ ಸೇರುತ್ತಾನೆ ಎಂದು ಇಮಾಮರುಗಳು ಹೇಳಿದ್ದಾರೆ.
ಮಾತ್ರವಲ್ಲ, ಒಬ್ಬ ವ್ಯಕ್ತಿಯು ಪ್ರತಿದಿನ
ಆದುದರಿಂದ ನನ್ನ ಮಾತನ್ನು ಆಲಿಸುವಂತಹ ಎಲ್ಲ ಸ್ನೇಹಿತರು ಪ್ರತಿದಿನ ಮುಂಜಾನೆಯ ಸಂದರ್ಭದಲ್ಲಿ ಈ 4 ನಿಯತ್ತು ಮಾಡಲು ಗರಿಷ್ಠ ಪ್ರಯತ್ನವನ್ನು ಮಾಡೋಣ. ಅಲ್ಲಾಹನು ಅನುಗ್ರಹಿಸಲಿ, ನಮ್ಮೆಲ್ಲರನ್ನೂ ಸಜ್ಜನರ ಸಾಲಿನಲ್ಲಿ ಒಳಪಡಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.